ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Dr.Mumtaz Begum ಗಂಗಾವತಿ. ನಾನಿಂದು ಖ್ಯಾತ ಕನ್ನ ಕನ್ನಡದ ನಾಟಕಕಾರರಾದಂತಹ T.P.kailasam ಅವರ ಬಗ್ಗೆ ಮಾತನಾಡ್ತಾ ಇದ್ದೀನಿ. T.P.kailasam ಅವರು ಹದಿನೆಂಟುನೂರ ಎಂಬತ್ತಾರರ ಜುಲೈ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಜನಿಸ್ತಾರೆ. ಅವರ ತಂದೆ ತ್ಯಾಗರಾಜ್ ಪರಮಶಿವಯ್ಯ ಅಯ್ಯರ್, ತಾಯಿ ಕಮಲಮ್ಮ ಅವರ ಮಗನಾಗಿ T.P.kailasam ಅವರು ಜನಿಸ್ತಾರೆ. ಅವರ ವಿದ್ಯಾಭ್ಯಾಸ ಪ್ರಾಥಮಿಕ ಶಿಕ್ಷಣ ಮೈಸೂರಿನಲ್ಲಿ ನಡೆಯುತ್ತೆ. ನಂತರದಲ್ಲಿ ಮದ್ರಾಸಿನಲ್ಲಿ ಮತ್ತು ಬಿ ಎ ಪದವಿಯನ್ನು ಅವರು ಮದ್ರಾಸ್ನಲ್ಲೇ ಪಡೀತಾರೆ. ನಂತರ ಉನ್ನತ ವ್ಯಾಸಂಗವನ್ನು ಅವರು ಲಂಡನ್ನಿನ ರಾಯಲ್ ಕಾಲೇಜ್ ಆಫ್ ಸೈನ್ಸ್ನಲ್ಲಿ ಮುಗಿಸ್ತಾರೆ. ನಂತರದಲ್ಲಿ ಅವರು ಮೈಸೂರು ಸಂಸ್ಥಾನದ ಭೂಗರ್ಭಶಾಸ್ತ್ರ ಇಲಾಖೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಹೋಗ್ತಾರೆ. ಆ ಸೇವೆಯನ್ನು ಸಲ್ಲಿಸೋದ್ರ ನನ್ನ ಜೊತೆಗೆ ಅವರು ಕನ್ನಡ ಸಾಹಿತ್ಯಕ್ಕೆ ಅನೇಕ ಕ ನಾಟಕಗಳನ್ನು ಕೊಡೋದ್ರ ಮೂಲಕವಾಗಿ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವಿಲ್ಲಿ ಸ್ಮರಿಸಬೇಕಾಗತ್ತೆ. ಅವರ ಪ್ರಥಮ ನಾಟಕವಾದಂಥ ಟೊಳ್ಳುಗಟ್ಟಿ ಅರ್ಥಾತ್ ಮಕ್ಕಳಲ್ಲಿ ಮಕ್ಕಳ ಸ್ಕೂಲು ಮನೆಯಲ್ಲಲ್ವೇ ಎನ್ನುವಂಥ ನಾಟಕ, ಹಾಗೆ ಪೋಲಿ ಕಿಟ್ಟಿ ಎನ್ನುವಂತಹ ನಾಟಕ, ಬಹಿಷ್ಕಾರ, ಹೋಮ್ ರೋಲ್, ಗಂಡಸತ್ರಿ, ವ್ಯಾ ವೈದ್ಯನ ವ್ಯಾಧಿ, ತಾಳಿ ಕೊಟ್ಕೋ ಕೂಲಿನೇ ಅನ್ನುವಂತಹ ನಾಟಕ ಆಗಿರ್ಬೋದು, ಹುತ್ತದಲ್ಲಿ ಹುತ್ತ ಅನ್ನುವಂಥ ನಾಟಕ, ಬಂಡವಾಳ ಇಲ್ಲದ ಬಡಾಯಿ ಅನ್ನುವಂಥ ನಾಟಕ, ಅಮ್ಮಾವ್ರ ಗಂಡ ಅನ್ನುವಂಥ ನಾಟಕ, ಸ್ವೀಕರಣೆ ಸಾವಿತ್ರಿ ಅನ್ನುವಂತಹ ನಾಟಕ ಆಗಿರ್ಬೋದು, ಹಾಗೆ ಅನುಕೂಲ ಕೊಬ್ಬಣ್ಣ ಅನ್ನುವಂಥ ನಾಟಕ, ನಮ್ಮ ಕಂಪ್ನಿ ಅನ್ನುವಂಥ ನಾಟಕ, ನಮ್ಮ ಬ್ರಾಹ್ಮಣ್ಕಿ ಅನ್ನುವಂಥ ನಾಟಕ, ಸೂಳೆ ಅನ್ನುವಂಥ ನಾಟಕ, ಈ ಈ ರೀತಿಯಾಗಿ ಅವರು ಸರಿಸುಮಾರು ಒಂದು ಇಪ್ಪತ್ತು ಒಂದು ನಾಟಕಕ್ಕೂ ಹೆಚ್ಚು ನಾಟಕವನ್ನು ಬರೆದಿರ್ತಕ್ಕಂತಹದ್ದನ್ನು ನಾವು ನೋಡ್ತೀವಿ. ಹಾಗೆ ರಂಗಭೂಮಿ, ಸಿನಿಮಾ ಸಿನಿಮಾಗಳಲ್ಲೂ ಸಹ ಅವರು ಅಭಿನಯಿಸಿರ್ತಕ್ಕಂತಹದ್ದಿದೆ. ಮದ್ರಾಸ್ನಲ್ಲಿ ನಡೆದಿರ್ತಕ್ಕಂತಹ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಸಹ ಅವರು ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ವಹಿಸಿದ್ರು ಅನ್ನುವಂತಹದ್ದು. ಅನಂತರದಲ್ಲಿ ಅವರು ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ನಿಧ ನಿಧನ ಹೊಂದ್ತಾರೆ ಎನ್ನುವಂಥದ್ದನ್ನು ನಾವಿಲ್ಲಿ ಅವರ ಬದುಕಿನ ಘಟನಾವಳಿಗಳ ಹಿನ್ನೆಲೆಯಲ್ಲಿ ಗಮನಿಸ್ಬೋದು ಅಂತ. ಈಗ T.P.kailasam ಅವರ ನಾಟಕದ ಬಗ್ಗೆ ಮಾತಾಡೋದಾದರೆ, ಸಮಕಾಲೀನ ಸಮಸ್ಯೆಗಳನ್ನು ಬಹಳ ಗಂಭೀರ ಚರ್ಚೆಗೆ ಮತ್ತು ಆಳವಾದಂತಹ ಪರಿಶೋಧನೆಗೆ ನಾಟಕವನ್ನು ಪರಿಣಾಮಕಾರಿ ಮಾಧ್ಯಮವನ್ನಾಗಿಸಿರ್ತಕ್ಕಂಥವರು T.P.kailasam ಅವರು ಅನ್ನುವಂಥದ್ದು. ಹಾಗಾಗಿನೇ ವಾತ್ಸವ ಮಾರ್ಗದ ಸಾಮಾಜಿಕ ನಾಟಕ ಪರಂಪರೆಗೆ ಇವರು ಮೊದಲಿಗರು ಅಂತ ಹೇಳಬೇಕಾಗತ್ತೆ. ಆದ್ದರಿಂದ ಹವ್ಯಾಸಿ ರಂಗಭೂಮಿಯ ಉದಯ ವಿಕಾಸಗಳಿಗೂ ಕೈಲಾಸಂ ಅವರೇ ಕಾರಣರಾಗಿದ್ದು ಅನ್ನುವಂಥದ್ದು ಇಲ್ಲಿ ನೆನಪಿಸ್ಕೊಳ್ಬೇಕಾದಂಥ ಸಂಗತಿ. ಕನ್ನಡ ರಂಗಭೂಮಿ ಇತಿಹಾಸದಲ್ಲಿ ಕೈಲಾಸಂ ಪ್ರವೇಶವನ್ನು ಒಂದು ಮಹತ್ವದ ಘಟ್ಟ ಅಂತಲೇ ಪರಿಗಣಿಸಲಾಗುತ್ತೆ. ಇಂಗ್ಲೆಂಡ್ನಲ್ಲಿ ತಮ್ಮ ತಾರುಣ್ಯದ ಪ್ರಮುಖ ಕಾಲವನ್ನು ಕಳೆದಂತಹ ಕೈಲಾಸಂ ಅವರು ಇಲ್ಲಿನ ರಂಗಭೂಮಿ ಮತ್ತು ನಾಟಕ ಸಾಹಿತ್ಯದ ಆಳವಾದಂತಹ ಪರಿಚಯವನ್ನು ಪಡೆದಂಥವರು. ಸಮಾಜ ವಿಮರ್ಶೆಯ ವಿಮರ್ಶೆಯ ಸಾಧನವಾಗಿ ಪಾಶ್ಚಾತ್ಯ ರಂಗಭೂಮಿಯನ್ನು ಬಳಸಿಕೊಂಡಂತಹ ಸಂಗತಿಯನ್ನು ಪ್ರತ್ಯೇಕವಾಗಿ ನೋಡಿ ಬಂದಂಥವರಾದದ್ರಿಂದ ಅವರು ಸಹಜವಾಗಿಯೇ ಕನ್ನಡ ರಂಗಭೂಮಿಯ ದುಸ್ಥಿತಿಗೆ ಮರುಗಿದ್ರು. ಹಾಗೆ ಕನ್ನಡ ರಂಗಭೂಮಿಗೆ ಸಮಕಾಲೀನ ಮಹತ್ವವನ್ನು ತಂದುಕೊಡುವಂತಹ ಸಾಮಾಜಿಕ ನಾಟಕ ರಚನೆ ಮತ್ತು ಪ್ರಯೋಗಕ್ಕೆ ಅವರು ತೊಡಗಿದ್ರು ಅನ್ನುವಂತಹದ್ದನ್ನು ನಾವು ಗಮನಿಸಬೇಕಾಗತ್ತೆ. ಅನಂತರದಲ್ಲಿ ಕೈಲಾಸಂ ಅವರು ಮೊದಲ ನಾಟಕ ಟೊಳ್ಳುಗಟ್ಟಿ ಅನ್ನುವಂಥದ್ದು ಸಮಕಾಲೀನ ಸಮಾಜ ಮತ್ತು ರಂಗಭೂಮಿಗೆ ಹಿಡಿದಂಥ ಕನ್ನಡಿ ಅನ್ನುವಂಥದ್ದನ್ನು ನಾವು ಈ ನಾಟಕದ ಸಂದರ್ಭದಲ್ಲಿ ಗಮನಿಸ್ಬೋದು. ಪ್ರತಿಷ್ಠಿತ ನಾಟಕಕಾರರ ಆತ್ಮ ಪ್ರಶಂಸನಾ ವಿಡಂಬನೆಯ ಗುರಿಯನ್ನಾಗಿಟ್ಕೊಂಡು ಕೈಲಾಸಂ ಅವರು ತಮ್ಮನ್ನು ಈ ನಾಟಕದ ಪ್ರಹಸನದ ಪಿತಾಮಹ ಎಂದು ಕರೆದುಕೊಂಡಿರ್ತಕ್ಕಂತಹದ್ದು. ಈ ವಿಶೇಷಣವನ್ನೇ ಹಿಡಿದು ಕೈಲಾಸಂ ಅವರು ವಿದು ವಿದುಷ ವಿದೂಷಕ ಪ್ರತಿಭೆಯನ್ನೇ ದೊಡ್ಡದು ಮಾಡಿ ತೋರಿಸುವಂಥ ಪ್ರವೃತ್ತಿ ಕನ್ನಡ ವಿದ್ವಾಂಸರದಲ್ಲಿದೆ ವಿದ್ವಾಂಸರಲ್ಲಿದೆ. ಆದರೆ ಸಮಕಾಲೀನ ಸಮಾಜದ ಅಂಕುಡೊಂಕುಗಳನ್ನು ಹಾಸ್ಯ ಹಾಸ್ಯಮಯವಾಗಿ ತಮ್ಮ ನಾಟಕಗಳಲ್ಲಿ ಚಿತ್ರಿಸಿದ ಮೊದಲ ಸಾಹಿತಿ ಎಂದು ಕೈಲಾಸಮ್ಮನವರನ್ನು ಗುರುತಿಸಲಾಗುತ್ತೆ. ಅವರ ಉತ್ತಮ ನಾಟಕಗಳು ಅಲ್ಲದೆ ಅವರು ಹಾಸ್ಯ ನಾಟಕಗಳನ್ನು ಹಾಸ್ಯದ ಮೂಲಕವಾಗಿ ಸಮಾಜಕ್ಕೆ ತಿಳುವಳಿಕೆಯನ್ನು ಹೇಳುವಂತಹ ಪ್ರಯತ್ನವನ್ನು ಮಾಡಿದರು. ಅಂತಹ ಒಂದು ಹಾಸ್ಯ ನಾಟಕಗಳಲ್ಲಿ ನಮ್ಮ ಕ್ಲಬ್ಬು ಅನ್ನುವಂಥ ನಾಟಕ ಆಗಿರ್ಬೋದು, ಅನುಕೂಲ ಕೊಬ್ಬಣ್ಣ ಅನ್ನುವಂಥ ನಾಟಕ ಆಗಿರ್ಬೋದು, ಸತ್ತವನ ಸಂತಾಪ ಅನ್ನುವಂಥ ನಾಟಕಗಳು ಹಾಸ್ಯ ಪ್ರಜ್ಞೆಯ ಹಿನ್ನೆಲೆಯಲ್ಲಿ ಬಂದಂಥ ನಾಟಕಗಳು ಅಂತ ಗುರುತಿಸಿದರೆ, ಇನ್ನು ವಿಡಂಬನಾತ್ಮಕ ಪ್ರಹಸನಗಳಾದ ನಮ್ಮ ಕಂಪ್ನಿ ಅನ್ನುವಂಥದ್ದು, ಬಂಡವಾಳ ಇಲ್ಲದ ಬಡಾಯಿ ಅನ್ನುವಂಥದ್ದು, ವೈದ್ಯನ ವ್ಯಾಧಿ ಅನ್ನುವಂತಹ ನಾಟಕಗಳು ಅನ್ನು ಹೊರತುಪಡಿಸಿದರೆ ಅವರ ಉಳಿದೆಲ್ಲ ನಾಟಕಗಳ ನಾಟಕಗಳಿಗೆ ಹಾಸ್ಯದ ಹೊರೆ ಹೊದ್ದಿಸಿದ್ದು ಅದರ ತಿರುಳಿನಲ್ಲಿ ಬದುಕಿನ ಗಂಭೀರ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗ್ತವೆ ಈ ನಾಟಕಗಳು ಅಂತ. ಹಾಗಾಗಿ ಈ ಬಹಿಷ್ಕಾರ ಮತ್ತು ಸೂಳೆ, ಪೋಲಿಕಿಟ್ಟಿ ಅನ್ನುವಂಥ ನಾಟಕಗಳಲ್ಲಿ ವಿಷಾದವೇ ಸ್ಥಾಯಿಯಾಗಿ ನಾವಲ್ಲಿ ಕಾಣ್ತೀವಿ ಎನ್ನುವಂಥದ್ದು. ಮಾನವನ ಅಸಹನೀಯ ಅಸಹನೀಯವಾಗಿರ್ತಕ್ಕಂತಹ ದುಃಖವನ್ನು ಮರೆಸಲಿಕ್ಕೆ ಕೈಲಾಸಂ ಅವರು ಹಾಸ್ಯದ ಮರೆಯನ್ನು ಹೊಕ್ಕರು ಅನ್ನುವಂಥದ್ದು ಅದರಲ್ಲಿ ಅವರೊಬ್ಬ ಮಹಾ ದುಃಖಿಯಾದುದರಿಂದ ಅವರ ನಾಟಕಗಳೇ ಒಂದು ಮನದಟ್ಟು ಮಾಡಿಕೊಡ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಬದುಕಿನಲ್ಲಿ ಎದುರಾಗ್ತಕ್ಕಂಥ ಕಣ್ಣೀರಿನ ಕಡಲನ್ನು ಹಾಸ್ಯದ ಹರಗೋಲಿನಿಂದ ದಾಟಬೇಕು ಅನ್ನುವಂಥ ಆದರ್ಶ ಯಾರು T.P.kailasam ಅವ್ರದ್ದು ಅನ್ನುವಂಥದ್ದು. ಆದ್ದರಿಂದ ಆ ಆದರ್ಶ ಕೆಲವೊಮ್ಮೆ ಪಲಾಯನವಾದವಾಗುವಂಥ ಸಂಭವವೂ ಸಹ ಇದೆ. ಟೊಳ್ಳುಗಟ್ಟಿಯಂತಹ ಮಧು ಮಾಧು ಪಾತ್ರ ಆಗಿರ್ಬೋದು, ಪೋಲಿ ಕಿಟ್ಟಿನ ಕಿಟ್ಟಿ ಆದರ್ಶದ ಮೂರ್ತ ರೂಪಗಳೇನಿದ್ದಾವೆ ಆ ರೂಪಗಳು ಬಹಳ ಎಚ್ಚರಿಕೆಯಿಂದ ಪರಿಶೀಲಿಸಿದಾಗ ಆ ಪಾತ್ರಗಳ ಮೂಲಕ ಕೈಲಾಸಂ ಅವರು ಪ್ರತಿಪಾದಿಸುವಂತಹ ಮೌಲ್ಯ ಸದೃಢ ಸಮಾಜ ನಿರ್ಮಾಣಕ್ಕೆ ಸಹಕಾರಿಯಾಗಬಲ್ಲಂಥ ಅಂಶಗಳು ನಮಗೆ ಗೋಚರ ಆಗ್ತವೆ. ಪಾಶ್ಚಾತ್ಯ ಶಿಕ್ಷಣ ಪದ್ಧತಿಯಿಂದ ಜಂಬದ ಕೋಳಿಯಂತೆ ಆದಂಥ ಪುಟ್ಟು, ರಾಮುನಂಥ ರಾಮುನಂಥವರು ಹುಟ್ಟಿಕೊಳ್ಳ ಕೊಂಡಿರ್ಬ ಕೊಂಡಿರ್ತಕ್ಕಂತಹದ್ದನ್ನು ಸ್ವಲ್ಪ ಮಟ್ಟಿಗೆ ನಿಜ ಆದರೂ ಸಹ ಅವರ ಅದಕ್ಕೆ ಪರ್ಯಾಯವಾಗಿ ಕೈಲಾಸಂ ಅವರು ಕಟ್ಟಿಕೊಡುವಂತಹ ಅಥವಾ ಒಂದು ಗಟ್ಟಿ ಪಾತ್ರದ ಮೂಲಕ ಕಟ್ಟಿಕೊಡುವಂಥ ಮಾಧುವನಂಥ ಪಾತ್ರವನ್ನು ಕಟ್ಟಿಕೊಡ್ತಾರೆ. ಕಿಟ್ಟುನಂಥ ಹುಂಬ ಪಾತ್ರವನ್ನು ಸಹ ಆದರ್ಶಮಯವಾಗಿಸ್ತಾರೆ, ಅನುಕರಣೀಯವಾಗಿಸ್ತಾರೆ ಎನ್ನುವಂಥದ್ದು ನಮಗೆ ಭಾಳ ಮುಖ್ಯವಾದಂಥ ಸಂಗತಿ. ಆದ್ದರಿಂದ ಈ ಬಗೆಯ ಜ್ವಲಂತ ಸಾಮಾಜಿಕ ಸಮಸ್ಯೆಗಳತ್ತ ಗಮ ಮೊದಲು ಗಮನ ಹರಿಸಿದಂಥ ಧೀಮಂತ ನಾಟಕಕಾರ ಅಂತಂದರೆ ನಮ್ಮ T.P.kailasam ಅವರು. ಹಾಗಾಗಿ ಕನ್ನಡ ನಾಟಕ ಸಾಹಿತ್ಯದಲ್ಲಿ T.P.kailasam ಅವರ ಹೆಸರು ಭಾಳ ಮಹತ್ವದ ಹೆಸರು ಅಂತ ನಾವಿಲ್ಲಿ ಪರಿಭಾವಿಸಬೇಕಾಗತ್ತೆ. ಟೊಳ್ಳುಗಟ್ಟಿಯಂಥ ನಾಟಕ T.P.kailasam ಅವರ ಎಲ್ಲ ನಾಟಕಗಳ ಆದರ್ಶಗಳ ಮೊತ್ತ ಹಿಡಿದಿರ್ತಕ್ಕಂಥ ನಾಟಕ ಅನ್ನುವಂಥದ್ದು. ಭಾಳ ಚಿಕ್ಕ ನಾಟಕ ಆದರೂ ಸಹ ಅದರಲ್ಲಿ ಅನೇಕ ಅಂಶಗಳು, ಬದುಕಿಗೆ ಬೇಕಾಗ್ತಕ್ಕಂಥ ಮೌಲ್ಯಗಳು, ಬದುಕಿಗೆ ಬೇಕಾಗ್ತಕ್ಕಂಥ ಮಾನವೀಯತೆ, ಬದುಕಿಗೆ ಅಳವಡಿಸಿಕೊಳ್ಳಲಿಕ್ಕೆ ಬೇಕಾದಂಥ ಮಾನವೀಯ ಚೌಕಟ್ಟನ್ನು ಹಾಕಿಕೊಡುವಂಥ ಒಂದು ನಾಟಕ. ಅದರಲ್ಲಿ ಬಹಳ ಶಿಕ್ಷಣ ಮತ್ತು ಸಂಸ್ಕ ಸಂಸ್ಕಾರ, ಸಂಸ್ಕೃತಿ ಅವುಗಳನ್ನು ಅಲ್ಲಿ ತೌ ತೌಲನಿಕವಾಗಿ ನೋಡೋದ್ರ ಮೂಲಕವಾಗಿ, ಪಾತ್ರಗಳ ಮೂಲಕವಾಗಿ ಅಭಿವ್ಯಕ್ತಿಸ್ತಾ ಹೋಗ್ತಾರೆ ಎನ್ನುವಂತಹದ್ದನ್ನು ಭಾಳ ಮ ನಾವು ಗಮನಿಸಬೇಕು. ಆದ್ದರಿಂದ ಟೊಳ್ಳುಗಟ್ಟಿ ನಾಟಕ ಅನ್ನುವಂಥದ್ದೇನಿದೆ ಅದು ರಂಗಭೂಮಿಯಲ್ಲಿ ಹೊಸದೊಂದು ಪರ್ವವನ್ನೇ ಆರಂಭಿಸಿತು. ಪುರಾಣ ಪುಣ್ಯಕಥೆಗಳಂತಹ ಪ್ರವಚನಕ್ಕೆ ವೇದಿಕೆಯಾಗಿದ್ದಂತಹ ರಂಗಭೂಮಿ ನಂತರದಲ್ಲಿ ನಾಟಕಕ್ಕೆ ಅದು ವಿಮರ್ಶೆಯ ಸಾಧನವೂ ಸಹ ಆಯಿತು ಅನ್ನುವಂಥದ್ದನ್ನು ಮುಖ್ಯವಾಗಿ ಗಮನಿಸಬೇಕಾಗತ್ತೆ. ಹೀಗಾಗಿ ಕನ್ನಡ ಸಾಹಿತ್ಯದಲ್ಲಿ ಕೈಲಾಸಂ ಅವರ ಹೆಸರು, ಅದರಲ್ಲೂ ಸಹ ನಾಟಕ ಪ್ರಕಾರಕ್ಕೆ ಅವರ ಹೆಸರು ಬಹಳ ಮಹತ್ವದ ಹೆಸರು ಅನ್ನುವಂಥದ್ದು, ಹಾಗೆ ಅವರ ಕೊಡುಗೆಯೂ ಸಹ ಮಹತ್ವದ ಕೊಡುಗೆ ಅಂತ ನಾವಿಲ್ಲಿ ಪರಿಭಾವಿಸಬೇಕಾಗತ್ತೆ. ಧನ್ಯವಾದಗಳು.